ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಆರಾಮ. ನಿಮ್ಮ ಹೆಸರು ಏನ್ರಿ?
ಮುದಿಯಪ್ಪ.
ಮುದ್ದೇಪಣ್ಣಾರ. ಏನ್ ಮಾಡಕತ್ತೀರಿ?
ಮೇವು ಕೊರೆಕತ್ತೀರಿ ದನಗಳಿಗೆ.
ನೀವು ಕರೆಕತ್ತೀರಿ?
ಹಾಂ, ದನಗಳಿಗೆ ಮೇವು ಬೇಕಾದ್ರೆ ಮತ್ತೆ ಕೋದ ದನಗಳಿಗೆ ಯಾಕೆ ಹಾಕತ್ತೀವಿ ಮೇವು?
ಹ್ಮ್ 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 ಹ್ಮ್
ನೀವೇನು ಮಾಸ್ತರ್ ಆರಾಮ ಇದ್ದೀರಿ, ನಾವು ಇದು ಊಟ ಜಂಬಟ ಐತಿ ನಮ್ಗೆ, ಏನು ಮಾಡಕ್ಕೆ ನಾವು?
ಏ ಮಾಸ್ತರ್ ಆದ್ರೂ ದುಡಿಬೇಕಲ್ರಿ, ಅವ್ನು ನಾಲ್ಕು ಮಕ್ಳಿಗೆ ಪಾಠ ಮಾಡಿದ್ರೆ ಬರುತ್ತಾ?
ಏನು ರೀ ಅಲ್ಲಿ ಯಾರಿಗೆ ದುಡಿದ್ರೆ ಬರ್ತದೆ ನಾಲ್ಕು ರೂಪಾಯಿ.
ಅದು ದುಡಿಯೋದಲ್ಲ.
ಹ್ಞೂ, ಎಲ್ಲರೂ ದುಡಿಯೋದ.
ಈಗ ನೀವು ಅನ್ನದಾತ್ರಪ್ಪ, ನೀವು ರೈತರಂದ್ರ ಅನ್ನ ಅನ್ನದಾತರ.
ಹ್ಞೂ ಹ್ಞೂ ಆನಂದ ಆತ್ರಿ.
ನೀವು ದುಡಿಲಿಲ್ಲ ಅಂದ್ರೆ ನಮ್ಗೇನು ಬರಲ್ಲ.
ಇಲ್ಲಿ ನೋಡಿ, ಇಲ್ಲಿ ಮೂ ಇಲ್ಲ, ಈ ನಾ ಮೂರು ದನ ಕಟ್ಟಿಗೆಂದು ಯಾಕೆ ಆಡ್ಬೇಕು ನೋಡಿ.
ಹಾಂ ಹ್ಞೂ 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 ಹೈನುಗಾರಿಕೆ ಮಾಡ್ಕೊಂತೀರಿ?
ಮುಂಜಾನೆ ಮೇವು ಹಾಕಿ ಬಂದೀವಿ, ಐದು ಎರ್ಕಿ ಮಡಿಕೋಬೇಕು ನಾವು.
ಹಾಂ ಹ್ಞೂ ಹ್ಞೂ
ಹ್ಞೂ, ಈ ಪಂಪ್ ಸೆಟ್ ಇಲ್ಲ, ಏನಿಲ್ಲ ನೋಡಿ. ನಾಲ್ಕು ಬೋರ್ ಹಾಕ್ಸಿದ್ರೆ ನೀರು ಬೀಳಲ್ಲ, ಒಂದಿನ ನೀರು ಬೀಳಲ್ಲ.
ಹ್ಞೂ
ಈಗ ನೋಡಿ ಯಾಕೆ ಆಡ್ಬೇಕು ಇಲ್ಲಿ ಇದ್ರ ಕೂಡ.
ಮತ್ತು ಇವಕ್ಕೆಲ್ಲ ನೀರು ಹೆಂಗೆ ಕುಡಿಸ್ತೀರಿ ಇವಕ್ಕ?
ಮತ್ತು ಏನು ಮಾಡೋಣ ಮತ್ತೆ? ಎಲ್ಲೇ ನಿಮ್ಮಂಥವ್ರು ಪಂಪ್ ಸೆಟ್ ಇದ್ದರೆ ಕುಡಿಸ್ತು ಮಾಡ್ತು.
ಅಲ್ಲಿ ಅಯ್ಯೋ, ಇವಕ್ಕ ಏನೇನು ಫುಡ್ ಏನೇನು ಹಾಕ್ತೀರಪ್ಪ ಇವಕ್ಕ?
ಹ್ಞೂ, ಮಾಡ್ತೀವಿ. ಮತ್ತೆ ಏನು ಮಾಡೋಣ? ಫುಡ್ ಏನು ಒಟ್ಟು ಉಳ್ಳಿ ಒಟ್ಟು ಸಜ್ಜೆ ಸೊಪ್ಪು ಇಂಥದ್ದು ಹಾಕ್ಯಂತ ಹೋಗೋದು.
ಹ್ಞೂ ಈ ಕೊರೆಯಕತ್ತೀರಲ್ಲ, ಇದು ಯಾವ್ದು ಇದು ಮೇವು?
ಮೆಕ್ಕೆಜೋಳ ಸೊಪ್ಪಿದೆ.
ಇದು ಮೆಕ್ಕೆಜೋಳ ಸೊಪ್ಪೆ.
ಹ್ಞೂ, ಮೆಕ್ಕೆಜೋಳದ್ದಿದೆ.
ಹ್ಞೂ ಹ್ಞೂ ಇದು ಕೊರೆಯೋದೈತಲ್ಲ, ಇದು ಇಳಿಗೆ ಎಷ್ಟು ವರ್ಷದಪ್ಪ ಇದು ಇಳಿಗೆ?
ಎಳಿಗೆ ಎಳಿಗೆ ಈಗ ಮೇವು ಕತ್ತರ್ಸೋದು ಅದು. ಅದು ಒಂದು ಐದಾರು ವರ್ಷ ಆತು ಬಿಡ್ರಿ ಮಾಡ್ಸಿ ಎಳಿಗೆ.
ಹಾಂ, ಐದಾರು ವರ್ಷ ಆತು.
ಹ್ಞೂ ಹ್ಞೂ ಹ್ಞೂ, ನಾವು ಮಾಡಿಸ್ಕೊಂಬಂದೀವಿ ಅದನ್ನ.
ನಿಮ್ಮ ಕೈಲೇ ಮಾಡಿಸಿರೇನು? ಹಾಂ, ಎದ್ರಲ್ಲೇ ಮಾಡಿ ಎದ್ರದ್ದು ಅದು ಪಟ್ಟಿ ಅದರಲ್ಲೇ ಎಲ್ಲಿ ಮಾ ಕುಷ್ಟಿಗೆ ಮಾಡಿಸ್ಕೊಂಬಂದ್ರೇನು?
ಹ್ಞೂ, ಕೆಬ್ಬಣದ್ದು ಅದು. ಹಾಂ, ಬಂಗಾರ ಪಟ್ಟಿ ಅದು. ಅದು ಇಲ್ಲಿ ಶಿವನ ಕುಂಟೆಪ್ಪನ ಜಾತ್ರೆ ಆಗತ್ತೆ, ಜಾತ್ರೆ ತಂದೀವಿ ಅದನ್ನ.
ಅದನ್ನು ಜಾತ್ರೆಗೆ ತಂದಿದ್ದು ಅದು.
ಹ್ಞೂ, ಜಾತ್ರೆ ತಂದ ಅದು ಶಿವನ ಜಾತ್ರೆ ತಂದಿದ್ದು.
ಹ್ಞೂ ಹ್ಞೂ ರೈತರ ಸಲಕರಣೆಗಳು ಇವು ಬೇಕೇ ಬೇಕು ನಿಮ್ಗೆ, ಇವೆಲ್ಲ ನಡೆಯಲ್ಲ.
ಬೇಕು. ಏ ನಡೆಯಲ್ಲ, ಇವ್ನ ಬಿಟ್ರೆ ಮತ್ತೆ ನಮಗೆ ಮುಂದೆ ನಡೆಯಲ್ಲ ಇವು.
ಹ್ಞೂ
ಈಗ ನೋಡಿ ಇಲ್ಲಿ ಹೊಲ್ದಾಗ ಇಳಿಗೆ ಹೊಲ್ದಾಗ ಕತ್ತರ್ಸೋದು ಇಡೋದು, ಇಲ್ಲಿ ಇಡೋದು.
ಇಲ್ಲೇ ಕತ್ತರಿಸಿ ಇಲ್ಲೇ ಇಡೋದು.
ನಮ್ಮ ದೈವಕ್ಕೆ ನೀರು ಬೋರ್ ಹಾಕ್ಸಿ ನೀರು ಬೀಳಲ್ಲ ನೋಡಿ, ಏನು ಮಾಡೋಣ ಮತ್ತೆ? ನಾಲ್ಕು ದನ ಕಟ್ಟಿ ಯಾವ ಕಾಲ ಐತಿ ಬಿಡಂಬ್ರಿ.
ಇಲ್ಲ, ಅದಕ್ಕೂ ಒಂದು ಕಾಲ ಅಂತ ಐತಲ್ಲ, ಬರ್ತೈತೆ ಅದು, ಬರ್ತೈತೆ, ಟೈಮ್ ಬೇಕಲ್ಲ.
ಅಲ್ಲಿ ದುಡ್ಕೊಂಡ್ ತಿನ್ನಗಿಲ್ಲ ಅವ್ರು.
ಭಗವಂತ ಅನುಗ್ರಹ ಮಾಡಿದ್ರೆ ಎಲ್ಲ ಸಿಗ್ತೈತೆ.
ಎಲ್ಲೈತಿ ಬಗ ಅಲ್ಲಿ ದುಡ್ಕೊಂಡ್ ತಿನ್ಲಾರ್ದರಿಗೆ ನೀರು ಬೀಳ್ತಾವ.
ಹ್ಞೂ
ಹೊಲ ಬಿಟ್ಟು ಬಿಟ್ಟು ಲೀಡ್ರಿಕೆ ಮಾಡ್ಕೊಂತ ಅಡ್ಡಾಡ್ತಾರೆ.
ಹ್ಞೂ
ನಮ್ಮಂಥರಿಗೆ ನೀರು ಸಿಗವಲ್ಲವು ದುಡಿಯೋರಿಗೆ.
ಒಂದು ಟೈಮ್ ಇಲ್ಲ, ಇನ್ನೂ ಒಂದು ಟೈಮ್ ಚಾನ್ಸ್ ಹಾಕ್ಸರಿ ಬರ್ತೈತೆ. ಈಗ ಅಲ್ಲಿ ಒಂದು ಬಣಿ ಹಾಕಿರ್ಲಿ, ಅದೇ ಅದ್ರದ್ದಪ್ಪ ಅದು
ಅದು ಉಳ್ಳಿ ಬಣಿವು ಅದ ದನಕ್ಕೆ ದನಕ್ಕೆ ಕೊಟ್ಟೆ.
ದನಕ್ಕೆ ಕೊಟ್ಟ ಏನೇನು ಐತೆ ಅದ್ರಾಗ?
ಹಾಂ, ಏನಿಲ್ಲ, ಉಳ್ಳಿ ಒಟ್ಟು ಆಟ ಅದ.
ಶೇಂಗಾ ಒಟ್ಟು ಅದೇನು ಸೇರಿಸಿಲ್ಲ, ಹಾಂ,
ಬರೀ ಉಳ್ಳಿ ಆಹಾರ ಅದಕ್ಕೆ.
ಉಳ್ಳಿ ಇದಕ್ಕೆ ಉಳ್ಳಿ ಆಹಾರ ಮತ್ತು ಇದು ಗೋವಿನ ಸೊಪ್ಪಿ ಅದೇನೋ ಕಲಿಸಿ ಇಡ್ತಾರಂತಲ್ಲ ಗೂಸ, ಅದನ್ನೇನ ಇಡಲ್ಲ ನೀವು?
ಮೆಕ್ಕೆಜೋಳ ಸೊಪ್ಪಿ ಸಜ್ಜೆ ಸೊಪ್ಪಿ. ಇಲ್ಲ ಇಲ್ಲ ಇಲ್ಲ, ಇಟ್ಟಿಲ್ಲ ಅದನ್ನ.
ಹಾಂ, ಇಡಲ್ಲ ಯಾಕೆ?
ಇಲ್ಲ.
ಅದನ್ನಿಟ್ಟು ಹಾಲು ಐನ ಜಾಸ್ತಿ ಬರುತ್ತಲ್ಲ. ಹಾಂ ಹಾಂ
ಫುಡ್ಡನ ಏ ಫುಡ್ ಇಟ್ಟಿಲ್ಲ ನಾವು. ಫುಡ್ಗಿಂತ ನಾವು ನಮ್ಮ ಮನ್ಯಾಗ ಸಜ್ಜಿ ಕಾಳು ಇರ್ತವೆ, ಕುಚ್ಚಿಟ್ಟು ಬಿಡ್ತೀವಿ ನಾವು.
ಹ್ಞೂ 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 ಈ ಆಕಳುಗಳು ಯಾವ ತಳಿವಪ್ಪ ಅಣ್ಣ ಇವು?
ಇವು ಜವಾರಿ ಇವು ಇವ ಇಬ್ಬ ಇವ ಇಬ್ಬದಿ ಇಬ್ಬದಿಗೆ ಜವಾರಿ ಇವು.
ಊಟ ಮುಂಜಾನೆ ಏನು ಮಾಡ್ತಾರೆ? ಜವಾರಿ ಇವು. ಈ ಬದಿಗೆ
ಸೂಜಿ ಹಾಕ ಸೂಜಿ ತಂದಾಗ ಇಬ್ಬದಿ ಸೂಜಿ ಇವು.
ಉಣ್ಣಕ್ ಬೇಷನಪ್ಪ ಇವು.
ಉಣ್ಣಕ್ಕೆ ಬೇಸಾಯಿನ.
ಹಾಂ, ಒಂದು ಸರಿ ಹಿಂಡಿದ್ರ ಎಷ್ಟು ಲೀಟ್ರ್ ಹಿಂಡುತ್ತಿದೆ ಈ ಒಂದು ಇಬ್ಬದಿಗೆ ಜವಾರಿ?
ಇದು ನಾಲ್ಕು ಲೀಟ್ರ್ ಇರುತ್ತೆ ನೋಡಿ ಆಕಳ.
ನಾಲ್ಕು ಲೀಟ್ರ್.
ನಾಲ್ಕು ಲೀಟ್ರ್ ಇರುತ್ತೆ ಒಂದು ಆಕಳ.
ನೀವು ಕೇಂದ್ರಕ್ಕೂ ಹಾಕ್ತೀರಲ್ಲ?
ಕೇಂದ್ರಕ್ಕನ ಹಾಕ್ತೀವಿ, ಕೇಂದ್ರಕ್ಕನ ಹಾಕ್ತೀವಿ, ಮ ಡೈಲಿ ಹಾಕ್ತೀವಿ, ಮನೆಗೆ ಉಳ್ಸ್ಕೊಂತೀವಿ.
ಹಾಂ, ಡೈಲಿ ಹಾಕ್ತೀರಿ? ಬೆಳಗ್ಗೆ ಸಾಯಂಕಾಲ?
ಸಾಯಂಕಾಲ.
ಹ್ಞೂ.
ಈಗಾಗಲೇ ಐದಾರು ಒಂದು ಹತ್ತು ಹದಿನೈದು ಇಪ್ಪ ಹದಿನೈದು ವರ್ಷ ಆತು ನಾವು ಹಾಕಕ್ಕೆ.
ಹದಿನೈದು ವರ್ಷದಿಂದ ಹೈನುಗಾರಿಕೆ ಮಾಡ್ತಾರೆ
ಸಣ್ಣ ಸಣ್ಣ ಯಾಗ ಹೊಡೆದದ್ದ ಹೊಡೆದದ್ದ ಹೊಡೆದದ್ದ.
ಅಂದ್ರೆ ರೈತನಿಗೆ ಇದೊಂದು ಆ, ಕೈ ಖರ್ಚಿಗೆ ಉತ್ಪನ್ನ.
ಉತ್ಪನ್ನ ಅಂತ ಉತ್ಪನ್ನ ಉತ್ಪನ್ನ ಕಾಯಕವೇ ಕೈಲಾಸ, ಕೈಲಾಸ.
ಹಾಂ, ಕಾಯಕವೇ ಕೈಲಾಸ, ದುಡಿದ್ರೆ ದುಡ್ಡು.
ದುಡ್ದು ದುಡಿದ್ರೆ ದುಡ್ಡು, ದುಡ್ಲಿಕ್ಕಂದ್ರೆ ಯಾ ಎಲ್ಲಿ ದುಡ್ಡು?
ಎಂತ ಮಾತು ಹೇಳ್ತೀರಿ?
ಹ್ಞೂ ಹ್ಞೂ ದುಡಿದ್ರೆ
ಆ? ನೀವು ಚಿಕ್ಕವರಾದ್ರೂ ನಿಮ್ದು ತಲೆ ದೊಡ್ಡದೈತಿ, ನಿಮ್ದು ನಿಮ್ದು ವ್ಯಕ್ತಿತ್ವ ದೊಡ್ಡದೈತಿ ನಿಮ್ದು.
ಹ್ಞೂ ಅಲ್ರಿ, ದುಡಿದ್ರೆ ದುಡ್ಡಿನ ತಾಯಿ ಬರ್ತಾಳೆ.
ಹ್ಮ್ ಹ್ಮ್
ನಾವು ದುಡ್ಲಾರ್ದ ದುಡ್ಡಂದ್ರೆ ಎಲ್ಲಿದ್ದ ಬರ್ತಾಳೆ?
ಬರಲ್ಲ ಬರಲ್ಲಪ್ಪ.
ಅಲ್ರಿ, ದೇವ್ರು ದೇವ್ರು ದೇವ್ರ ತಾ ಗುಡಿಯಾಗದಾರ ಅವ್ರು.
ಹ್ಮ್
ಹಾಂ, ಎಲ್ಲಿದ್ರು ಶಿವ ನಿಂದ ಅಂತ ನಮಸ್ಕಾರ ಮಾಡಿದ್ರೆ ಮಾಡ್ತೇವೆ.
ಹ್ಮ್ ಹ್ಮ್
ಈಗ ನಮಸ್ಕಾರ ಮಾಡಿ ಈಗ ಕೊಡವ ನಾವು ಹೊಲ್ದಾಗ ಕುಂತೀವಿ ಅಂದ್ರೆ ಅವ್ರು ನೀವು ದುಡಿಬೇಕು.
ಹ್ಮ್
ದುಡ್ದು ನಾವು ದುಡ್ದೀವೋ ಕೊಡಂತ ಕೇರಿ ಕೊಡ್ತಾರೆ ಅವ್ರು.
ಹ್ಮ್ ಹ್ಮ್
ಹಾಂ, ನಾವು ದುಡ್ಲಾರ್ದ ಅವ್ರನ್ನ ಹೋಗಿ ಹಿಂಗೆ ಹೋಗೈತೆ ಅಂದ್ರೆ ಅವ್ರು ಏನು ಮಾಡಿ ಹಾಗೆ ಅಂತ ನೀವೇ ದುಡಿಗಿಲ್ಲ ಹಂಗೆ ಅಡ್ಡಾಡ್ತಾರೆ, ನಿಮ್ಗೆ ಎಲ್ಲಿದ್ದ ಕೊಡೋದಂತಾರೆ ಅವ್ರು.
ಬ ಭಗವಂತನ ಮುಂದೆ ನಿಂತ್ಕೊಂಡ್ ಬೇಡದ ಅಷ್ಟ ಅಲ್ಲ, ಬೇಡಿತಕ್ಕಂತೆ ದುಡಿಬೇಕು ನಾವು.
ಕೆಳಗೆ ಹಚ್ಚಕ್ ಹೋಗ. ಹ್ಞೂ, ದುಡಿಬೇಕು ಮತ್ತೆ ಅದ.
ದುಡಿದ್ರೆ ಬರ್ತದೆ.
ಹ್ಞೂ, ವರ ಕೊಡಂತ ನಾವು, ವರ ಕೊಡ್ತಾಳೆ ಆಕಿ.
ಹ್ಮ್ ಹ್ಮ್ ಹ್ಮ್
ವರ ಕೊಟ್ಟಿದ್ದು ನಾವು ಅದನ್ನ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ರಿ.
ಪರಿಶ್ರಮ ಪಟ್ಟು ದುಡಿಬೇಕು. ಓ,
ವರ ಕೊಟ್ಟಿದ್ದು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ಲ ನಾವು ಮತ್ತೆ ಬಿಡು. ಮತ್ತೆ ಬರೀ ವರ ಕೊಟ್ಟಾಳ ಅಂತೇಳಿ ಎಲ್ಲಾರು ಅಡ್ಡಾಡ್ಕೊಂತ ಹೋದ್ರೆ ಮತ್ತೆ ಮೇಂಟೈನ್ ಮಾಡೋದು ಯಾರು?
ದೇವ್ರು ನೋಡ್ರಿ ನೀವೆಲ್ಲ,
ಹಾಂ, ದೇವ್ರ ಕಣ್ಣಿಗೆ ಮತ್ತೆ ಎಲ್ಲ ದೇವ್ರಲ್ಲ, ಮತ್ತು ದೇವ್ರು ಎಲ್ಲ ದೇವ್ರು ಅದು, ಎಲ್ಲ ದೇವ್ರು, ಹ್ಞೂ, ಎಲ್ಲ ದೇವ್ರು.
ಎಲ್ಲ ದೇವ್ರು ಕಣ್ಣಿಗೆ ಏನ್ ಕಾಣುತ್ತೆ ಎಲ್ಲ ದೇವ್ರು. ಎಂತ ಮಾತು ಹೇಳ್ತೀಯ ಅಣ್ಣ, ಬೇರೆ ಮಾತಾಡ್ತೀರಿ. ಹಾ, ಈಗ ನಿಮ್ಗೆ ಇವ ದೇವ್ರು ಈಗ.
ಇವತ್ತು ದೇವ್ರು ಮತ್ತೆ.
ಹಾ, ಇವು ನಿಮ್ಮನ್ನ ಸಾಕ್ತಾವ ಈಗ.
ಹ್ಞೂ, ಏನು ನಾವು ಅವನ್ನ ಜೋಪಾನ ಮಾಡಿದ್ರೆ ನಮ್ಮ ನಾವು ಜೋಪಾನ ಮಾಡ್ತಾವ.
ನಾವು ಜೋಪಾನ ಮಾಡಕ್ ಮೊದಲು.
ಮತ್ತು ಮೇ ನಾವು ಜೋಪಾನ ಮಾಡ್ಬೇಕು. ಮತ್ತೆ ಈಗ ಇಲ್ಲಿ ಕಟ್ಟಿ ಇಲ್ಲಿ ತಾಳಿ ಎಲ್ಲಾರ ಊರು ಊರು ಅಡ್ಡಾಡ್ಕೊಂತ ಹೋದ್ನಪ್ಪ ಅಂದ್ರೆ ಅವಕ್ಕೆ ಆಹಾರ ಇಲ್ದ ಮತ್ತು ನಾವು ಏನು ಮಾಡಿ ಈಗ ನಾವೆಲ್ಲರೂ ಹೋಗಿರ್ತೀವಿ, ಬೇಸ್ ಹೊಡೆದ ಹೊಡೆದು ಬಂದು ಬಿಡ್ತೀವಿ ಹೊಟ್ಟೆ ತುಂಬ.
ಹ್ಮ್ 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 ಹೊಟ್ಟೆ ತುಂಬ.
ಹಾಂ, ಹೊಟ್ಟೆ ತುಂಬ ಬರ್ತಾ ಹೊಡೆದು ಬಂದು ಮಕ್ಕಂಬಿಡ್ತವೆ.
ಹ್ಮ್ ಹ್ಮ್
ಈ ಮತ್ತು ಈಗ ಅವನ್ನ ಇಲ್ಲಿ ಬರೀ ಗ್ವಾಲಿ ಕಟ್ಟಿದ್ರೆ ಅವು ಏನು ತಿನ್ಬೋದು?
ಅವು ಏನ್ ತಿನ್ಬೇಕು?
ಅವು ಹಿಂಡಂದ್ರೆ ಏನು ಹಿಂಡ್ತಾವ?
ಎಲ್ಲಿ ಉಣಿಸಲಾರ್ದ ಎಲ್ಲಿ ಹಿಂಡಬೇಕು ಅವು ಪಾಪ ಅವಕ್ಕೆ.
ಹ್ಞೂ, ಸಗಣಿ ಹ್ಞೂ ಸಗಣಿ ಹಾಕಂದ್ರೆ ಏನು ಹಾಕ್ತಾವಪ್ಪ ಅವು? ಈ ಸಗಣಿ ಹಾಕ್ತಾವ?
ಹಾ ಹಾ
ಹಾಂ, ಬೇಸ್ ನಾವು ಗಾವನಾಗ ಉಂಡ್ರೆ ಸಂಡಾಸ್ ಕುಂದಿರ್ತಾವೆ.
ಅಲ್ಲ, ಈ ಗೊಬ್ಬರನೆಲ್ಲ ಏನ್ ಮಾಡ್ತೀರಪ್ಪ ಅಣ್ಣ?
ಗೊಬ್ಬರ ಹೊಲಕ್ಕೆ ಹಾಕಿಬಿಡ್ತೀವಲ್ಲ, ಹೊಲಕ್ಕೆ ಮಾರ ಮಾರೋದಿಲ್ಲ.
ನಿಮ್ಮ ಹೊಲಕ್ಕನ ಬಳಸ್ತೀರಿ, ಮಾರೋದೇನಿಲ್ಲ ನೀವು? ಹಾಂ, ಈ ಆ ಈ ನಮ್ಮ ನಿಮ್ಮ ಹೊಲಕ್ಕೆ ಹಾಕೋ ಉದ್ದೇಶಕ್ಕನ ಈ ಹಸುಗಳನ್ನ ಸಾಕಿರಿ.
ಸ್ವಲ್ಪ ಹ್ಞೂ ನಮ್ಮ ಸ್ವಲ್ಪ ಜಮೀನು ಹಾಕವ, ಯಾವಾರು ಹಾಕಿದ್ರೆ ನಾಲ್ಕು ರೂಪಾಯಿ ಹೊಲಕ್ಕೆ ಒಂದು ಎಕರೆ ಇಡೋದು ಇವನು.
ಹ್ಮ್ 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 ಹ್ಮ್
ಎಕರೆ ಹಿಡಿದ್ರೆ ಫಲ ಸಿಗುತ್ತೆ, ಎಕರೆ ಹಿಡಿದ್ರೆ ಸಿಗೋದು ಎಲ್ಲಿ ಸಿಗ ಸಿಗಲ್ಲ ಹೌದಾ?
ಸಿಗಲ್ಲ. ಓಕೆ.
ಯಾವಲ್ಲಿ ಕಷ್ಟ ಬಿಟ್ರೆ ಫಲ ಸಿಗೋದು.
ಮತ್ತೆ ನೀವು ಅದು ಮಜ್ ಹಾಲನ್ನ ಮಾರ್ತೀರಲ್ಲ, ಮನೆಗೆ ಉಳಿಸ್ಕೊಳ್ಳಲ್ಲ?
ಉಣ್ಸೋದು ಒಂದು ಲೀಟ್ರ್ ಹಾಲು ಉಳಿಸೋದು ಅಂದ್ರೆ ಈ ಬೆಣ್ಣೆ ಬ್ಯಾಸೆ ಬೆಣ್ಣೆ ಬರಗಲ್ಲ ಅವನು ಅವನು ಅದು ಬರಗಲ್ಲ ತಾನೇ ಬಿಸಿಲಿಗೆ ಹೊಡೆದು ಬಿಡುತ್ತೆ ತಾಯಿನಳ.
ಅಲ್ಲ, ಮತ್ತೆ ಅದು ಬೆಣ್ಣೆ ಗಿಣ್ಣೆ ತಯಾರು ಮಾಡ್ತೀರಿ? ಬ್ಯಾಸಿಗೆ ಬರಲ್ಲನ್ರಿ? ಸಿಗ್ ಯಾಕ್ರಿ? ಓ, ಕರಗಿ ಬಿಡುತ್ತಾ?
ಸುಗ್ಗಿ ಮಳೆಗಾಲಕ್ಕೆ ಬಂತಂದ್ರೆ ಬೆಣ್ಣೆ ಚ ಹಾಲಿ ಚಂಡ್ ಚಂಡದಾಗತ್ತದ, ಗಟ್ಟಿ ಆಗತ್ತೆ.
ಹ್ಮ್ ಬರುತ್ತಾ? ಗಟ್ಟಿ ಆಗತ್ತ ಅವಾಗ.
ಈಗ ಏನು ಮಾಡೋಕು ಕಡಿತೀವಿ, ಈ ಮಜ್ಜಿಗೆ ಮಾಡ್ತೀವಿ ಉಣ್ಣಕ್ಕೆ.
ಓ, ಮಜ್ಜಿಗೆ ಕಡಿತೀರಿ ನೀವು? ಹಾಂ, ಮಜ್ಜಿಗೆ ಮಾಡ್ತೀರಿ ಮನೆಯಲ್ಲಿ? ಈ ಬೇಸಿಗೆಗೆ ಬೇಕಲ್ಲ ಮಜ್ಜಿಗೆ.
ಬೇಸಿ ಮಜ್ಜಿಗೆ ಆಗಲಿ ಮತ್ತು ಈಗ ಅದನ್ನು ಆಕಳ ಜೋಪಾನ ಮಾಡ್ರಿ ನಾವು ಐ ಐನಕ್ಕಲ್ರಿ ಉಣ್ಣೋದು.
ಹಾಂ ಹಾಂ, ಇನಕ್ಕ ಮನೆಗೆ.
ಮನುಷ್ಯ ಏನು ಬೇಕು ಬ್ಯಾಸ್ಗ್ಯಾಗ ಏನಪ್ಪ ಇವತ್ತು ಊಟ ಇರಲ್ಲ, ಒಂದು ಚರಿ ನೀರು ಒಂದಿಷ್ಟು ಮಜ್ಜಿಗೆ ಕುಡಿದ್ರೆ ಮನುಷ್ಯ ಶಾಂತಿ ಆಗುತ್ತೆ.
ಹ್ಮ್ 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 ಈ ಬೇಸಿಗೆ ಒಳಗೆ ಏನೇನು ಊಟ ಮಾಡ್ತೀರಿ ನೀವು?
ಬೇಸಿಗೆ ಏನೈತೆ ಅದು ರೊಟ್ಟಿ ಅನ್ನ ಸಾರು ಇದು ಮಜ್ಜಿಗೆ ಮೊಸರು ಇಷ್ಟ.
ಸರಿ. ಹ್ಮ್ ಹ್ಮ್ ಬೇಸಿಗೆ ಏನೋ ಬೇಕಾ ನಿಮ್ಗೆ?
ಬ್ಯಾಸಿಗೆ ಐನ್ ಬೇಕು ಮನುಷ್ಯ, ಚಲೋ ಮನುಷ್ಯರ ಏನಪ್ಪ ಅಂದ್ರೆ ಸುಗ್ಗಿಗೆ ಇರ್ಲಿಕ್ಕೆ ಇರ್ಲಿಕ್ಕೆ ಬ್ಯಾಸ್ಯಾಗೆ
ಹ್ಮ್ ಐನ್ ಇರ್ಲ ಅಂದ್ರೆ ನಿಮ್ಗೆ ಸಮಾಧಾನ ಇಲ್ಲ.
ಇಲ್ಲ ಇಲ್ಲ ಐನೇ ಊಟ ತೆಪ್ಸಿ ಆತು.
ಹ್ಮ್
ಈಗ ಒಂದು ಒಂದು ಎಲ್ಲಿ ಎರಡು ಎರಡು ತಿಂಗಳು ಒಳಗಿತ್ತೆ ಇದು ಬಿಡ್ತಿ ಐನು ಐನು ಎಣ್ಗಾರ ಎಣ್ಗಾರ
ಹ್ಮ್ ಇದು ಬಿಡುತ್ತೆ. ಏನು ಎಣ್ಗರನ ಹೋರಿ ಕರ? ಎಣ್ಗರ. ಈ ಕರುಗಳನ್ನ ಏನು ಮಾಡ್ತೀರಿ ನೀವು?
ಬೇಕಾದ್ರೆ ಇಟ್ಕೊಬೋದಾ, ಸಾಗರ ಕೊಟ್ಟು ಬಿಡ್ಬೋದ, ಮಾಡಿ ಬಿಡೋದು.
ಹ್ಮ್ ಮಾರಿ ಬಿಡ್ತೀರಿ.
ಅವ್ನು ಹಾಂ ಅವ್ನು ಏಸಂತ ಇಟ್ಕೊಂತಿ ಸಾಕ್ಸ್ಬೇಕಲ್ರಿ.
ಜಾಸ್ತಿ ಇಟ್ಕೊಳ್ಳಲ್ಲ ನೀವು? ಓ, ಸಾಕಾದ ಮೇನಲ್ಲ ಬರೇದ.
ಹ್ಞೂ ಅರ ಹಾಕೋದು ಹೇಳಿ ನೀನು, ಬರೀ ಮಕ್ಳು ಆಡ್ಕಂತ ಕುಂತ್ರೆ
ಹ್ಮ್ <laughs> ಅವಕ್ಕ ಪಾಲನೆ ಪೋಷಣೆ ಮಾಡೋದ್ ಬೇಕಲ್ಲ.
ಅಲ್ಲ, ಬರೀ ಚಾಟಕ್ಕೆ ಬರೀ ಚಾಟಕ್ಕೆ ಮಕ್ಳು ಆಡಿಬೇಕಂದ್ರೆ ಅವಕ್ಕೆ ತಂದು ಹಾಕ್ಬೇಕು ಮಕ್ಕಳಿಗೆ, ಸಾಕ್ಬೇಕಲ್ರಿ.
ಅವು ಮಾ ಸಾಕ್ಬೇಕಲ್ಲ ಅವ್ರನ್ನ. ಅದ್ರಂಗ ಇವನ್ನ ಬರೇ ಸಾಕ್ಬೇಕು ಇವನ್ನ.
ಇವನು ಸಾಕು. ಹ್ಞೂ ಬರೇ ಇದಾಗೆಲ್ಲ ಏ ಊಸ ಮನೆಗೆ ಇಟ್ಕೊಂಡು ಬಿಡು, ಮನೆಗೆ ಇಟ್ಕೊಂಡು ಅಂದ್ರೆ ಎಲ್ಲಿ ತಂದು ಹಾಕ್ತೇವೆ ಅವಕ್ಕೆ?
ಹ್ಮ್ ಅಲ್ಲ ಸರಿ, ಮಕ್ಳು ಕರೆ ಅವು ಏನ ಮನೇನ ಮಕ್ಳು ಅವು ಮಾತಾಡ್ತಾವು, ಎಲ್ಲಾರ ಹೆಂಗಾರ ಬದುಕ್ತಾವ.
ಅದ್ರಂತಾಗ ಇವಕ್ಕೂ ಮಕ್ಳು ಇದ್ದ ಇವು ಮಕ್ಳು ಹ್ಞೂ ಬದುಕ್ತಾವ.
ಇವು ನೀವಾಗಿ ಹಾಕಿದ್ರೆ ತಿನ್ಬೇಕಲ್ಲ, ಇಲ್ಲ ಅವು ಬದುಕಲ್ಲ ಅಷ್ಟೇ.
ಇವು ಬದುಕು ಇವು ಬದುಕ ಕಷ್ಟ ಐತಲ್ರಿ. ಹ್ಞೂ ಅವು ಅವು ಬದುಕೋದು ಕಷ್ಟ ಐತ್ರಿ. ಅವು ಬದುಕೋದು ಕೆಲಸ ಸಣ್ಣರಿದ್ದಾಗ ಅವ್ರನ್ನ ಏನು ಮಾಡೋದು, ದೊಡ್ಡರ ಬದುಕ್ತಾರೆ ಬಿಡು ಎಲ್ಲಾರ.
ಹ್ಮ್ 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 ಅನ್ಕತ ದೊಡ್ಡವರಾಗ ತನಕರ ನೀನು ಬೇಕು ಬೇಕು ಬೇಕು.
ಹ್ಞೂ ಬೇಕು, ಆಹಾರ ಬೇಕಲ್ಲ. ಈ ಕರ ಇದಿರ್ತಾವ, ಈ ಸಣ್ಣ ಕರ ಇರಲ್ತಲ್ಲಿ ಮನೆಗೆ ಮೇಯ್ತಾವ.
ಹ್ಮ್ ಹ್ಮ್
ಹಾಂ ಈ ನಾವು ಏನಾರು ಹಾಕಲ್ ತಿಂತಾವ, ಅದು ನಾಳೆ ಅಡಿ ಹೊಡ್ಕೊಂಡು ತಾವೇ ಮೇಯ್ತಾವ.
ಹ್ಮ್ ತಾವ ಮೇಯ್ತಾವ, ಬಿಟ್ಟು ಬಿಟ್ರೆ ಮೇಯ್ತಾವ ತಾವ.
ಅದಂತ ಮತ್ತೆ ಹಾಂ ಈ ಮಕ್ಳು ಅದ್ರಂತಾಗ ದೊಡ್ಡವರಾಗಿ ತಮ್ಮ ತಿಪ್ಪಲು ತಾವು ಹೋಗ್ಬಿಡ್ತಾರೆ ಅವ್ರು.
ಬರೋಬ್ಬರಿ. ಈಗ ಎಷ್ಟು ಹಿಂಡ್ತಾವ್ರಿ ಮೂರಾಗ ಈಗ?
ಒಂದು ಹಿಡ್ತತೆ.
ಒಂದ್ ಹಿಂಡ್ತತೆ.
ಹಾಂ ಅದು ನೀವು ಗೊಬ್ಬರದ ಬೇಡವು.
ಅವು ಅವು ಯಾಕ ಅದು ಗೊಬ್ಬದವ.
ಹ್ಞೂ
ಹ್ಮ್ ಹ್ಮ್ ಚೂಜಿ ಮಾಡಿಸ್ತೀರೇನು ಹೆಂಗ ಇವ್ ಇವನ್ನೆಲ್ಲ ಇವನ್ನ ಈ ಕಡ್ಡಿ ಹಾಕ್ತಾರ ಯಾರ ಡಾಕ್ಟ್ರ ಎಲ್ಲ?
ಚೂಜಿ ಚೂಜಿ ಕಡ್ಡಿ ಕಡ್ಡಿ ಹಾಕಿ ಬಿಡೋದ್ರಿ. ಕಡ್ಡಿಲಿಂದನೇ ಉಪಯೋಗ ಈಗ ಡಾಕ್ಟ್ರ ಕಡ್ಡಿಲಿಂದನೇ ಡಾಕ್ಟ್ರ್.
ಹ್ಮ್ ದನ ದವಾಖಾನಿಗೆ ಹೋಗ್ತೀರೇನು?
ಹಾಂ ಅಲ್ಲಿ ಇಲ್ಲ ಇಲ್ಲ ಇಲ್ಲೇ ಐತೆ ಲಾಂಬೂರ ಡಾವ್ ದವಾಖಾನೆ ಐತಿ.
ಏನು ಇಲ್ಲೇ ಬರ್ತಾರ? ಅಲ್ಲ, ಇಲ್ಲಿಗೆ ಬರ್ತಾರ, ನೀವೇ ಹೋಗ್ಬೇಕ್ರಿ?
ಇಲ್ಲ ಹೊಡ್ಕೊಂಡು ಹೋಗ್ಬೇಕ್ರಿ ನಾವು, ಹೊಡ್ಕೊಂಡು ಚೆಕ್ ಮಾಡ್ತಾರೆ ಅವರು.
ಹೊಡ್ಕೊಂಡು ಹೋಗ್ಬೇಕು. ಹ್ಮ್
ಚೆಕ್ ಮಾಡಿ ಹಿಂಗೆ ಹಿಂಗೆ ಐತಿಲ್ಲ ಅಂತ ಹೇಳ್ತಾರೆ ಅವ್ರು.
ಹ್ಮ್ ಹ್ಮ್
ನಿನ್ನ ಭೇದಿ ಆಗಿಲ್ಲ, ಭೇದಿ ಇಲ್ಲ, ನೀನು ಒಂದು ಹದಿನೈದು ದಿವ್ಸ ಇಪ್ಪತ್ತು ದಿವ್ಸ ತಡಿತೈತಿ ಅಂತ ಹೇಳ್ತಾರೆ.
ಓಕೆ ಒಟ್ಟಿನಲ್ಲಿ ಹೈನುಗಾರಿಕೆಯನ್ನು ಮಾಡ್ಕೊಂಡು, ಒಟ್ಟು ಹೈನುಗಾರಿಕೆ ಚಲೋ ಅಂತೀರೇನು ಚಲೋ ಅಲ್ಲ?
ಮಾಡಿದ್ರೆ ಎಲ್ಲದೂ ಚಲೋ ಐತೆ ಹೈನುಗಾರಿಕೆನ, ಕಷ್ಟ ಬಿಡ್ಬೇಕು.
ಹ್ಮ್. ಅಲ್ಲ, ಈ ಬೆ- ಇದನ್ನ ಮಾಡ್ತೀರಲ್ಲ ಇದು ಚಲೋ.
ಇದಕ್ಕೇನು ರೀ ಹೈನುಗಾರಿಕೆಗೆ ಅಂದ್ರೆ ಪಂಪ್ ಸೆಟ್ ಇರ್ಬೇಕು, ಹುಲ್ ಮೇವು ಇರ್ಬೇಕು, ಹುಲ್ ಮೇವು ಪಂಪ್ ಸೆಟ್
ಹ್ಮ್. ಹ್ಮ್. ಓ, ನಿಮಗ್ ಭಾಳ ಆಸೆ ಐತೆ ಅದ್ರ ಅದನ್ನ ಮಾಡ್ಬೇಕನ್ನೋದು ಸ್ವಲ್ಪ ಹುಚ್ಚ ಐತೆ ನೋಡ.
ಮಾಡ್ಬೇಕಂದ್ರೆ ನಾವು ನಾಲ್ಕು ಬೋರ್ ಹಾಕ್ಸಿದ್ವಲ್ಲ ರೀ, ಮತ್ತೆ ಅದ್ರ ಸಲುವಾಗಿ ಮಾಡಿದ್ವಿ ನಾವು.
ಹ್ಮ್.
ನಾಲ್ಕು ಬೋರ್ ಹಾಕ್ಸಿದ್ವಿ, ದನ ದನ ಜೋಪಾನ ಮಾಡ್ಕಂತ ಹಾಕ್ಸಿದ್ವಿ.
ಹ್ಮ್.
ನಮ್ಮ ದೈವ ಇಲ್ಲ
ಅಲ್ಲಿ ನಿಮ್ಗೆ ನೋಡಿದ್ರೆ ಅನಿಸ್ತೈತೆ ನನಗೆ, ಅದು ಸ್ವಲ್ಪ ಹುಚ್ಚ ಐತೆ. ಆ, ನಾನು ಯಾವಾಗ ಬ- ನೀರ್ ಕಟ್ಟೇನು, ಆ, ಯಾವಾಗ ಈ ತರ ಹುಲ್ಲು ಬೆಳೆದೇನು, ಆ ಹೈನುಗಾರಿಕೆ ನಾನು ಸ್ವತಃ ನಮ್
ನಮಗೇನಿಲ್ಲ, ನಮ್ಗೆ ಹೊಲಕ್ಕೆ ಏನು ಹಾಕೋದು ಬೇಕಾಗಿದ್ದಿಲ್ಲ ನಮ್ಗೆ ತೋಟಕ್ಕೆ.
ಹ್ಮ್.
ನಮಗೆ ನಾಲ್ಕು ದನ ಮಾಡ್ಕೊಂಡು ಶೆಡ್ ಹೊಡ್ಕೊಂಡು ಆರಾಮ್ ಸರಿ ಹುಲ್ಲು ಮೇಸಿ ಅಂತ ಐನ ಐನ ಮಾಡ್ಕೊಂತ ಹೋಗ್ಕೊಂತ ಮಾಡಿದ್ವಿ ಅಂತಾರೆ.
ಹುಲ್ಲು ಮೇಯಿಸಿ ಇದೇ ಆಸೆ ನಿಮ್ದು?
ಇದು ಇದೇ ಆಸೆ ನಮಗೆ ಮತ್ತೆ ಅದ್ರದ್ದು ಒಂದು ಬೋರ್ ನೀರು ಬಿದ್ದರೆ ಸಾಕಾಗಿತ್ತು ನಮ್ಗೆ ಅದು.
ಒಟ್ಟೊಂದು ಬೋರ್ ನೀರ್ ಬಿದ್ರೆ ಸಾಕ. ಹ್ಮ್ ಹ್ಮ್ ಹ್ಮ್.
ಮತ್ತೇನು
ಏನೋ ಆ, ಆ ಭಗವಂತ ಈ ಈ ಗೋಮಾತೆಗಳು ಆಶೀರ್ವಾದದಿಂದ ನಿಮ್ಗೊಂದು ಬೋರ್ ನೀರ್ ಬೀಳುತ್ತ ಅಂತ ನನ್ನ ಆಸೆ ಐತೆ.
ಇವು ಹಾಂ ಇವ್ರು ಮ ಆಗಲ್ಲಲ್ಲ. ಹ್ಞೂ
ನಿಮಗ್ ಬೀಳ್ಲಿ ನೀರು ಬಿದ್ದು ನೀವು ತೋಟಗಾರಿಕೆ ಮಾಡ್ಕೊಂಡು ಹೈನುಗಾರಿಕೆ ಮಾಡ್ಕೊಂಡು ಉಜ್ವಲ ಆಗ್ಲಿ ಅಂತ ಹೇಳಿ ನಾ ಈ ಸಂದರ್ಭದಾಗ ಆಶಿಸ್ತೀನಿ ರೀ.
ಆಯ್ತು.
ನನಗೂ ನಿಮ್ಮ ನೋಡಿದ್ರೆ ಅನಿಸ್ತೈತೆ ನಮಗ, ಯಾಕೆ ಆಗ್ಬಾರ್ದು ಇಂಥವ್ರಿಗೆ, ದುಡಿತೀನಿ ಅನ್ನೋರಿಗೆ ನೀರ್ ಬೀಳಲ್ಲ, ಗಂಗಾ ಮಾತೆ ಒಲಿಯಲ್ಲ, ಇನ್ನು ಮಾಡಲ್ಲ ಅವರು.
ಅಲ್ರಿ ಅಲ್ರಿ ಇಲ್ಲಿ ಇಲ್ಲಿ
ಆದ್ರೆ ಅಂಥವ್ರಿಗೆ ಗಂಗಾ ಮಾತೆ ಒಲಿತಾಳ.
ಅಲ್ರಿ ಇಲ್ಲಿ ಬನ್ನಿ ವರ್ಷ ಎರಡು ವರ್ಷ ಆತು ಈಗ.
ಹ್ಞೂ ರೀ ಹ್ಞೂ ರೀ.
ಈಗ ನಮ್ಮ ಹೊಲ್ದಾಗ ನಮ್ಮ ಹೊಲನೇ ತಕ್ಕ ತಿಕ್ಕ ಇದೆ, ಮನೆ ದೂರ ಅಲ್ಲ, ಹೊಲ ದೂರ ಅಲ್ಲ, ದಡ್ಡಿ ಇಲ್ಲೇ ಬರ್ತಾರೆ.
ಹೌದು ಹೌದು ರೀ ಹೌದು. ಹ್ಞೂ ರೀ ಹ್ಞೂ ರೀ. ಸತ್ಯ ಸತ್ಯ ಸತ್ಯ.
ಹಾಂ ಮತ್ತು ನೋಡ್ತಿರಲ್ಲ ಹೆಂಗೈತಿ ಇಲ್ಲಿ ಯೂಸ್.
ಹಾಂ. ಪರಿಸ್ಥಿತಿ ಭಾಳ ಗಂಭೀರ.
ನಾಲ್ಕು ನಾಲ್ಕು ದನ ಕಟ್ಟಿ ಮೇಯ್ಸಿದ್ನಿಲ್ಲ ಈಗ ಅನುಭವಿಸಿದ್ನಿಲ್ಲ.
ಹಾಂ, ಇಲ್ಲೇ ನೋಡ್ತೀವಲ್ರಿ ನಿಮ್ಮನ್ನ.
ಇವು ಮೂರು ದನ ಎರಡು ಕರೆ ಮೇಯ್ಸಿದ್ವಿ ನಾವು.
ಹ್ಞೂ ಹ್ಞೂ.
ಮತ್ತು ಇದು ಎರಡು ಟಗರು ಮರಿ
ಹೌದು, ಅದ್ರಾಗ ಎರಡು ಎಕರೆ ಮರಿ ಮೇಯ್ಸಿ ಅವು ಅಲ್ಲಿ ಮನ್ಯಾಗ ಅವಕ್ಕೆ ಶೆಡ್ನ್ಯಾಗ.
ಅಲ್ಲಿದ ನೋಡಿ, ಎರಡು ಟಗರು ಮರಿ ಶೆಡ್ನ್ಯಾಗ ಅದ ನೋಡಿ ಅಲ್ಲೇ. ಏನು ಮಾಡಿ
ಆದ್ರ ನೀರಿಲ್ಲ ನಿಮ್ಗೆ.
ಅದು ಒಂದೇ ನಮಗೆ ಕಮ್ಮಿ ದೇವ್ರಿಗೆ.
ಹಾಂ, ನೀರಾವರಿ ಒಂದು ಆಗ್ಬಿಟ್ರೆ ಗೆದ್ದು ಹೋಕ್ಕಿರಿ.
ಏನು ಮಾಡ್ತೀವಿ ನೀರು ಎರಡು ಇಂಚ್ ನೀರು, ಎರಡು ಇಂಚ್ ಅಲ್ಲ ದೀಡ್ ಇಂಚ್ ನೀರು ಸಿಕ್ಕಿದ್ರೆ ನಾನು ಈ ಒಂದು ಪಟ್ಟೆ ಹುಲ್ ಮೇವು ಹಾಕ್ಯಂತ ದನ ಬಗ್ಸ್ತಿದ್ದೆ ನಾನು.
ಹ್ಞೂ. ಇಲ್ಲೇ
ಹ್ಞೂ ಶೆಡ್ ಹೊಡ್ಕಂಡು ಆರಾಮ್.
ಎಷ್ಟು ಎಕರೆ ಐತ್ರಿ ಹೊಲ ನಿಮ್ದೆಲ್ಲ?
ಏನಿದೆ ಎರಡು ಎಕರೆ, ಎರಡು ನಾಲ್ಕು ಎಕರೆ ಐತೆ ಒಟ್ಟು, ನಾಲ್ಕು ಎಕರೆ ಐತೆ.
ಎರಡು ಎಕರೆ, ನಾಲ್ಕು ಎಕರೆ. ಇಲ್ಲಿ ಎರಡು, ಅಲ್ಲಿ ಎರಡು ಐತಿ.
ಅಲ್ಲಿ ಎರಡು ಎಕರೆ, ಇಲ್ಲಿ ಎರಡು ಎಕರೆ.
ಶಿವ ಶಿವ. ಓಕೆ ಅಣ್ಣ, ಇರಲಿ. ಭಗವಂತ ನಿಮ್ಗೆ ಹ್ಞೂ
ಏನು ಮಾಡಕ್ರಿ ಈ ನಿಮ್ಮಂಥರ್ಲಕ್ಕೆ ಹೋಗ್ಬೇಕು, ದುಡಿಬೇಕು, ನೂರು ರೂಪಾಯಿ ತರ್ಬೇಕು, ಮಾಡ್ಕೊಂಡು ತಿನ್ಬೇಕು ನಾವು.
ಮಾಡ್ಕೊಂಡ್ ತಿನ್ಬೇಕು.
ಹ್ಞೂ ಈ ಪಂಪ್ ಸೆಟ್ ಇಲ್ಲ, ಇದು ಏನಿಲ್ಲ ಇರ್ದಾಗ.
ಹ್ಞೂ. ಇರ್ಲಿ, ಪಾಲಿಗೆ ಬಂದಿದ್ದು ಪಂಚಾಮೃತ. ಭಗವಂತ ಏನು ಹೆಂಗ್ ಆಡಿಸ್ತಾನ ಹಂಗ ಆಡ್ಬೇಕಲ್ಲ ನಾವು ಇಲ್ಲಿ.
ಅಲ್ಲ ನಾವು ಮಾಡಿದ್ವಿ ಮತ್ತೆ, ಅಲ್ಲಿ ನಾವು ಮಾಡಿದ್ವಿ ಮತ್ತೆ ಅಲ್ಲಿ ಎರಡು ಇಲ್ಲಿ ಎರಡು ಎಕರೆ ಎರಡು ಬೋರ್ ಹಾಕ್ಸಿದ್ರೆ ಆಗಲ್ಲಲ್ಲ.
ಹ್ಞೂ ಹ್ಞೂ.
ಈ ನಿಮ್ಮಂಥವ್ರೆಲ್ಲ ಹೋಗ್ಬೇಕು, ನೂರು ರೂಪಾಯಿ ತರ್ಬೇಕು, ಮಾಡ್ಕೊಂಡು ತಿನ್ಬೇಕು, ಮತ್ತೆ ಏನು ಮಾಡೋದು?
ಆಯ್ತು, ಒಂದಲ್ಲ ಒಂದ್ ದಿವ್ಸ ನೀರ್ ಬೀಳತ್ತಣ್ಣ, ಸ್ವಲ್ಪ ತಡ್ಕೋಬೇಕ.
ಏನು
ಆಯ್ತು, ನೀವು ನಿಮ್ಮ ಆಸೆ ಈಡೇರತ್ತ, ಒಂದಲ್ಲ ಒಂದ್ ದಿವ್ಸ ಈಡೇರತ್ತ.
ಟೇಸ್ಟ್ ಹೋತಂದ್ರೆ ಉಣೋದಿಲ್ಲ ನಾವು.
ಹ್ಮ್. <laughs> ಯಾರು ಉಣ್ತಾರ ಉಳ್ಳಿ ಶುಂಠಿನ?
ಮತ್ತೆ ಯಾ ಉಳ್ಳಿ ಸುಂಟಿ ಉಣ್ತಾರೆ.
ಇಲ್ಲ.
ಮತ್ತೆ ನಿನಗೆ ಅವಾಗ ಹೇಳಿದ್ನಲ್ಲ ನಾನು ಉಳ್ಳಿ ಬಣ್ಣಿ ಹೋಗಾಗ.
ಹ್ಮ್. ಈಗ ನೀವು ಉಂಡ್ರಿ ಅನ್ನೋ ಉಳ್ಳಿ ಶುಂಠಿ ಅಂದ್ರೆ?
ಏ ಉಂಡಿವಿ ನಾವು ಉಳ್ಳಿ ಉಳ್ಳಿ ಸುಂಟಿ ಮತ್ತೆ ಹೇಳಲ್ಲ ನೀವು ಉಳ್ಳಿ ಶುಂಠಿ ಉಂಡಿ ಉಳ್ಳಿ.
ಹ್ಮ್. ಈಗ ದನಕ್ಕೆ ಹಾಕ್ತಾರ ಅದನ್ನ ಮಾಡಿ, ಆದ್ರ ಮನುಷ್ಯರು ಉಣ್ಣಲ್ಲ.
ಹ್ಞೂ ಮನುಷ್ಯರು ಉಣೋದಿಲ್ಲ.
ಮತ್ ಸಜ್ಜಿ ಶುಂಠಿ ಮಾಡಿ ಹಾಕ್ತಾರ, ಮನುಷ್ಯರು ಉಣ್ಣಲ್ಲ.
ಅದ್ರ ಮ್ಯಾಗ ಅಂಬ್ರಿಸಿ ಇಟ್ಬಿಡು, ಅದಕ್ಕೆ ಗಾಳಿಗೆ ಹಾರಾಡ್ಬಾರ್ದು.
ಹಿಂದ್ ಕಾವನ್ನೆಲ್ಲ ತಿಂದಾನ ಮನುಷ್ಯ.
ಸಜ್ಜಿ ಸೊಂಗಟಿ ಸಜ್ಜಿ ಸೊಂಗಟಿ ಸಜ್ಜಿ ನುಚ್ಚು ಜೋಳ ಸೊಂಗಟಿ ಎಲ್ಲ ಉಂಡತ್ತ ಅವಾಗ.
ಹ್ಮ್.
ಈಗ ಅಕ್ಕಿಯನ್ನು ಬಂದು ಮತ್ತೀಗ ನಾಯಿ ಸಮೇತ ತಿನ್ನವಲ್ಲ ಅಕ್ಕಿಯನ್ನ.
ಬೆಳ್ಳಂದ್ ಬೆಳ್ಳಂದ್.
ಹ್ಞೂ ಬಿಳನ್ನ
ಹ್ಮ್. ಆ ಬೆ ಅನ್ನದ ಬಗ್ಗೆ ಏನ್ ಹೇಳ್ತೀರಿ ನೀವು? ಅವಾಗ ಹಿಂದಕ್ಕ ನೀವು ಆ, ಇತ್ತ ನಿಮ್ಗದು?
ಅಲ್ಲ ಹೇಳಿದಲ್ರಿ ಮತ್ತೆ ಅವಾಗ.
ಈಗ ಏನ್ ಹೇಳ್ತೀರಿ?
ಈಗ ಹೇಳಕ್ಕೆ ಏನ್ತಿದೆ ಅವಾಗ ನವಣೆ ಅನ್ನ ಸೊಂಗಟಿ ಆಕ್ರದ ಆರ್ಕದನ್ನ ಶಾವಿ ಅನ್ನ ಅಂಥವಿದ್ವು ಅವಾಗ.
ಹ್ಮ್. ಅಂತವಿದ್ವಾ? ಈಗ?
ಆರ್ಕ ಶಾವಿ ನವಣೆ ಅನ್ನ ಸೊಂಗಟಿ ನುಚ್ಚು ಮುದ್ದೆ.
ಹ್ಮ್ ಹ್ಮ್. ಹ್ಮ್.
ಈಗ ಈಗ ಅಕ್ಕಿಯನ್ನು ಬಂದು ಎಲ್ಲ ಬೆಳ್ಳಗೆ ಮಾಡಕತ್ತಿದೆ, ಎಲ್ಲ ಕೆಡಿಸಿಬಿಡ್ತಿ.
ಕೆಡಿಸೇ ಬಿಡ್ತಿ ಎಲ್ಲ. ಹಾಂ, ಏನಿಲ್ಲ ಅದ್ರಾಗ.
ಬೆಂಡದ ಇನ್ನೂ ಒಂದು ಸೊಂಗಟಿ, ಒಂದು ಇಡೀ ಸೊಂಗಟಿ ಉಂಡು ನೀನು ಹೊತ್ತು ಮೊತ್ತನ ಇರ್ಬೋದು.
ಹ್ಮ್.
ಇದೊಂದು ಗಂಗಳ ಅನ್ನ ಉಂಡು ಹೊತ್ತು ಮೊತ್ತನ ಇರೋದಾಗಲ್ಲ.
ಬುರ್ಬು ಹಾಂ, ಏನದು?
ಉರ್ಬಿಸಿ
<laughs> ಹೋಗ ನೀನು ನೀನು ನಾನು ಮಾತು.
ಹೋಗನ್ರಿ, ಹೊತ್ತ ಟೈಮ್ ಟೈಮ್ ಆಗುತ್ತೆ.
ಓಕೆ ಓಕೆ, thank you ಅಣ್ಣ, ನಮಸ್ಕಾರ. ಹಾಂ, ಟೈಮ್ ಆತು, ನಡಿ ಬಾ ನೀನು.
ಹಾಲು ಹಾಲಿಂದ ಏನು ಮಾಡೋಕೆ?
ಓಕೆ, thank ಯು ಅಣ್ಣ, ನಮಸ್ಕಾರ.
ಹ್ಞೂ, ನಮಸ್ಕಾರ ನಮಸ್ಕಾರ.
ಹಾಂ.